ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಃ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಸ್ಮರಣೆ ಮಾಡಿಕೊಂಡು, ಗುರುಬಸವ ಮಹಾಶಿವಗಳನ್ನು, ಅಥಣಿಯ ಮುರುಗೇಂದ್ರ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು, ಈ ಒಂದು ಮಹೇಶ್ ಇಂಗ್ಲೀಷ್ ಅಕಾಡೆಮಿಯ ಸಂಸ್ಥೆಯನ್ನು ಬಹಳ ಸುಂದರವಾಗಿ ಮುಂದುವರಿಸಿಕೊಂಡು ಬಂದಿರುವಂತಹ ಮಹೇಶ್ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿ, ವಿದ್ಯಾರ್ಥಿ ಮಿತ್ರರಲ್ಲಿ ಹಾಗೂ ಪಾಲಕರಲ್ಲಿ ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾಗಿರುವಂಥ ಕಾರ್ಯಕ್ರಮ. ಹಲವಾರು ಶಾಲೆಯೊಳಗೆ ನಾವು ಒಂದು ನೂರಾರು ಶಾಲೆ ಕಾರ್ಯಕ್ರಮಕ್ಕೆ ಹೋಗಿರಬಹುದು. ಆದರೆ ನಮ್ಮ ಭಾಷಣ ಆಗಿದ್ದಾಗ ಏನಾಗ್ತಿತ್ತು ಅಂದ್ರೆ ಎಲ್ಲ ಕುರ್ಚಿಗಳು ಖಾಲಿಯಾಗಿರ್ತಿದ್ದು. ಯಾಕಂತ ಹೇಳಿದ್ರೆ ಹುಡುಗರಿಗೆ ಏನಾಗ್ತಿತ್ತು ಅಂದ್ರೆ ಬೇಸರಾಗಿ ಹೋಗಿಬಿಡ್ತಿತ್ತು. ಆದ್ರೆ ಇನ್ನೂ 3 ತಾಸು ಕಾರ್ಯಕ್ರಮ ಮಾಡಿದ್ರು ಕೂಡ ಎಲ್ಲ ಕುರ್ಚಿಗಳು ತುಂಬಿದ್ದು ಇರ್ತಾವದು. ಎಲ್ಲಿ ಅಂದರೆ ಮಹೇಶ್ ಅಕಾಡೆಮಿ ಸಂಸ್ಥೆಯೊಳಗೆ ಮಾತ್ರ ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದ. ಈ ಒಂದು ನೀವು ಕುಳಿತಿರುವಂಥ ಒಂದು ಪೇಷನ್ಸ್ ನೋಡಿದಾಗ ಏನು ಅನಿಸ್ತದ, ಒಂದು ಒಳ್ಳೆಯ ಶಿಕ್ಷಣ ಈ ಒಂದು ಸಂಸ್ಥೆಯೊಳಗೆ ದೊರಕೈತಿ ಅಂತೇಳಿ ನಮ್ಗೆ ಇಷ್ಟರ ಮ್ಯಾಗೆ ತಿಳ್ಕೊಳ್ಬೇಕಾಗ್ತದ. ಅನ್ನ ಎಟ್ಟು ಕುದ್ದೈತೆ ಅನ್ನೋದು ನೋಡ್ಬೇಕಾಗಿತ್ತ. ಇಡೀ ಬೋಗಾಣಿ ಒಳಗಿನ ಅನ್ನವನ್ನು ಪರೀಕ್ಷೆ ಮಾಡಬಾರ್ದು. ಕೇವಲ ಒಂದು ಅನ್ನದ ಅಗಳವನ್ನು ನಾವು ಪರೀಕ್ಷೆ ಮಾಡಿದಾಗ ಇಡೀ ಅನ್ನದ ಗೊತ್ತಾಗ್ತದ. ಅಂಥ ಒಂದು ಸಂಸ್ಥೆ ಅಂತೇಳಿ ನಾವೆಲ್ಲರೂ ಕೂಡ ಇಲ್ಲಿ ಹೇಳಬೇಕಾಗ್ತದ. ಮನುಷ್ಯನಾಗಿರುವಂಥವ್ನು ಯಾವ ರೀತಿ ಬದುಕಬೇಕಾಗಿತ್ತಾರೆ, ಮನುಷ್ಯ ಹುಟ್ಟಿದಾಗ, ವಿದ್ಯಾರ್ಥಿಗಳು ಈ ಕಡೆ ಲಕ್ಷ್ಯ ಕೊಡ್ರಿ ಒಂದು 5 ಮಿನಿಟ. ಮನುಷ್ಯ ಹುಟ್ಟುವಾಗ ಉಸಿರಿರ್ತದ, ಮನುಷ್ಯ ಹುಟ್ಟುವಾಗ ಉಸಿರಿರ್ತದ, ಹೆಸರು ಇರುವುದಿಲ್ಲ. ಮನುಷ್ಯ ಹುಟ್ಟಿದಾಗ ಉಸಿರಿರ್ತದ, ಹೆಸರು ಇರುವುದಿಲ್ಲ. ಮನುಷ್ಯ ಸತ್ ಮೇಲೆ ಹೆಸರು ಇರ್ತದ, ಉಸಿರು ಇರುವುದಿಲ್ಲ. ಹಂಗೆ ಉಸಿರು ಮತ್ತು ಹೆಸರಿನ ಮಧ್ಯೆ ಬದುಕುವಂಥ ದಾರಿನ ಯಾರು ತೋರಿಸಿಕೊಟ್ರಪ್ಪ ಅಂದರೆ ಅದು ಮಹೇಶ್ ಅಕಾಡೆಮಿಯ ಸಂಸ್ಥೆ ತೋರಿಸಿಕೊಡ್ತು ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದ. ಯಾಕಂದ್ರೆ ಸಣ್ಣವರಿದ್ದಾಗ ಹಣ್ಣು ಕೊಡೋರ್ದಾರ, ಸಣ್ಣವರಿದ್ದಾಗ ಹಣ್ಣು ಕೊಟ್ಟು ಬೆಳೆಸ್ತಾರ, ಮುಂದೆ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ಮುಂದೆ ಹೆಣ್ಣು ಕೊಡ್ತಾರ, ಹೆಣ್ಣಿನ ಜೊತೆ ಹಣ್ಣು ಕೊಡ್ತಾರ. ಬಂಗಾರ ವರದಕ್ಷಿಣೆ, ಒತ್ತಾಯದ ವರೋಪಚಾರದ ರೂಪಾಯಿ ಪಡೆದವನು ಬೀಗರ ಸಿಪಾಯಿ, ಒತ್ತಾಯದ ವರದಕ್ಷಿಣೆಗೆ ತೆಗೆದರೆ ಬಾಯಿ ನೀನು ಕೊನೆಯ ತನಕ ಹೆಂಡತಿಯ ನಾಯಿ ಅಂತೇಳಿ ಒಂದು ಮಾತನ್ನು ಹೇಳ್ತಾರ. ಹಂಗೆ ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ಮುಂದೆ ಹೆಣ್ಣು ಕೊಡ್ತಾರ, ಹೆಣ್ಣಿನ ಜೊತೆ ಹಣ್ಣು ಕೊಡ್ತಾರ. ಸತ್ತ ಮೇಲೆ ಏನ್ ಕೊಡ್ತಾರ್ರಿ? ಸತ್ ಮೇಲೆ ಮಣ್ಣು ಕೊಡ್ತಾರೆ. ಹೆಣ್ಣು ಕೊಡೋದು ಮುಖ್ಯ ಅಲ್ಲ, ಹೊಣ್ಣು ಕೊಡೋದು ಮುಖ್ಯ ಅಲ್ಲ, ಸತ್ ಮೇಲೆ ಮಣ್ಣು ಕೊಡೋದು ಮುಖ್ಯ ಅಲ್ಲ. ಬದುಕಿಗೆ ಬಣ್ಣವನ್ನು ಯಾರು ಕೊಡ್ತಾರೆ ಅಂದ್ರೆ ಅದು ನಿಜವಾಗಿ ಶಿಕ್ಷಕರು ಕೊಡ್ತಾರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದ. ಬಹಳ ವಿದ್ಯಾರ್ಥಿಗಳಿಗೆ ಮನೆಯಲ್ಲಿರುವಂಥ ಬಂಗಾರ ಕಸ್ಕೋಬಹುದು ಬಂಧು ಬಳಗ, ಬಂಗಾರ ಕಸ್ಕೋಬಹುದು, ಹೊಲ ಕಸ್ಕೋಬಹುದು, ಮನೆ ಕಸ್ಕೋಬಹುದು, ಎಲ್ಲವನ್ನೂ ಕಸ್ಕೋತಾರೆ ಬಂಧು ಬಳಗ. ಆದರೆ ನಮ್ಮಲ್ಲಿರುವಂಥ ಶಿಕ್ಷಣವನ್ನು ಯಾರೂ ಕೂಡ ಕಸ್ಕೊಳಕ್ಕಾಗೋದಿಲ್ಲ. ಬಂಗಾರ ಕಸ್ಕೊಂಡಿರ್ತಾರ, ಬೆಳ್ಳಿ ಕಸ್ಕೊಂಡಿರ್ತಾರ, ಆಸ್ತಿ ಕಸ್ಕೊಂಡಿರ್ತಾರ. ಹೊಳ್ಳಿ ಅದನ್ನು ಪಡೆಯುವಂಥ ತಾಕತ್ತು ಎದರಾಗೈತಾರ ಶಿಕ್ಷಣದೊಳಗೆ ಐತಿ ಅಂತ ನಾವು ತಿಳ್ಕೊಬೇಕಾಗ್ತದ. ಅದಕ್ಕಾಗಿ ನಾವೆಲ್ಲರೂ ಕೂಡ ಶಿಕ್ಷಣವನ್ನು ಹೆಂಗೆ ಕಲಿಬೇಕಾಗಿತ್ತಂದ್ರೆ ಬಹಳ ಶ್ರದ್ಧೆಯಿಂದ, ಬಹಳ ಭಕ್ತಿಯಿಂದ ನಾವೆಲ್ಲರೂ ಕೂಡ ಶಿಕ್ಷಣವನ್ನು ಕಲಿಬೇಕನ್ನುವಂಥ ಮಾತನ್ನು ನಾವು ತಿಳ್ಕೊಬೇಕಾಗ್ತದ. ಇದೆಲ್ಲವನ್ನ ನೋಡಿದಾಗ ನಮಗೆ ಈ ಶಿಕ್ಷಣ ಸಂಸ್ಥೆಯ ಬದಲು ಏನು ಅನಸಾಕತ್ತದಂದ್ರೆ, ಎರಡು ವಿದ್ಯಾರ್ಥಿಗಳು ಫೇಲ್ ಆಗಿದ್ದು ಅಂತ ಒಂದು ಶಾಲೆ ಒಳಗೆ ಎರಡು ವಿದ್ಯಾರ್ಥಿಗಳ ಫೇಲ್ ಆಗಿರುವಂಥ ಸಂದರ್ಭದೊಳಗೆ ನೀವೆಲ್ಲರೂ ಕೂಡ ಈಗ ಟಿವಿ ಮಾಧ್ಯಮದಲ್ಲಿ ನೋಡ್ತೀರಿ, ವಿದ್ಯಾರ್ಥಿಗಳು ಫೇಲ್ ಆದವ್ರು ಏನಾಗ್ತಾರ, ಸತ್ತು ಬಿಡಕತ್ತಾವು. ಆದರೆ ಒಂದು ಎರಡು ವಿದ್ಯಾರ್ಥಿಗಳ ಫೇಲ್ ಆಗಿರುವಂಥ ಸಂದರ್ಭದಲ್ಲಿ ಆ ಎರಡು ವಿದ್ಯಾರ್ಥಿಗಳು ಏನು ಮಾಡಾಕತ್ತಿದ್ರು, ನಾವು ಫೇಲ್ ಆದೀವು, ನಮ್ಮ ಜೀವನದಾಗ ಇನ್ನು ಏನು ಮಾಡೋದು ಅಂತ ತಿಳ್ಕೊಂಡು ಎರಡು ವಿದ್ಯಾರ್ಥಿಗಳು ಸಾಯಕ್ಕೆ ಹೊರಟ್ರು. ಅವ್ರು ಸಾಯುವಂಥ ಸಂದರ್ಭದಾಗ ಹೊಡ್ಕೊಂತ ಹೊರಟಿದ್ರು. ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಇತ್ತು, ಅಲ್ಲಿ ಒಬ್ಬರು ಗುರುಗಳಿದ್ರು. ಆ ಗುರುಗಳು ನೋಡ್ತಾರ, ವಿದ್ಯಾರ್ಥಿಗಳು ಕರೀತಾರಂತ, ಎಲ್ಲಿ ಹೊಂಟ್ರಪ್ಪ, ಏನಾಗೈತೆ ಅಂದಾಗ, ಏನಿಲ್ರಿ, ನಮ್ಮ ತಂದೆ ತಾಯಿಗಳು ಬಹಳ ಕಷ್ಟಪಟ್ಟು ನಮ್ಮನ್ನು ಕಲಿಸಿದ್ರು, ಶಾಲೆ ಕಲಿಸಿದ್ರು, ಆದ್ರೆ ನಾವು ಫೇಲ್ ಆಗಿಬಿಟ್ಟಿವಿ ಮತ್ತು ನಮ್ಮ ಭವಿಷ್ಯನ ಇಲ್ಲ ಮುಂದಂತೆ ತಿಳ್ಕೊಂಡ ನಾವು ಸಹಾಯಕ್ಕೆ ಹೊರಟಿವ್ರಿ, ನಮ್ಮ ಬದುಕನ್ನ ನಾವು ಬದುಕಾಕ ಬೇಡ ಅಂತ ತಿಳ್ಕೊಂಡು ಸಹಾಯಕ್ಕೆ ಹೊಂಟ್ರು ಅಂತ ಹೇಳಿದ್ರು ಅವ್ರು. ಅವಾಗ ಅಲ್ಲಿರುವಂಥ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಇರುವಂಥ ಒಬ್ಬ ಗುರುಗಳು ಹೇಳ್ತಾರಂತ, ಆಯ್ತು ನೀವು ಸಾಯೋರಿದ್ರೆ ಸಾಯ್ರಿ, ನಾಳೆಗೆ ಸಾಯ್ರಿ ಅಂದ್ರ ಅವ್ರು. ಒಬ್ಬ ಗುರು ಆಗಿರುವಂಥ ಅವ್ನು ಬದುಕಿಸ್ತಾನೋ ಸಾಯಿಸ್ತಾನೋ? ಏನು ಮಾಡ್ತಾನ್ರಿ? ಬದುಕಿಸ್ತಾನ. ಅವಾಗ ಅಲ್ಲಿರುವಂಥ ಗುರುಗಳು ಹೇಳ್ತಾರ, ನೀವು ಸಾಯೋರಿದ್ರ ಸಾಯ್ರಿ ಇಬ್ರು ವಿದ್ಯಾರ್ಥಿಗಳ, ಕರೆ ನಾಳೆಗೆ ಸಾಯ್ರಿ ಅಂತೇಳಿ ಅಂದಾಗ, ಯಾಕ್ರಿ ಅಂತಂದಾಗ, ನಾಳೆಗೆ ನನ್ನ ಶಾಲೆ ಒಳಗೆ ಒಂದು ಕಾರ್ಯಕ್ರಮ ಇಟ್ಟಿನಿ, ಆ ಕಾರ್ಯಕ್ರಮಕ್ಕೆ ಸಾವಿರಾರು ವಿದ್ಯಾರ್ಥಿಗಳು ಸಾವಿರಾರು ಪಾಲಕರು ಬರೋರ್ದಾರ, ಅವ್ರಿಗೆ ಪ್ರಸಾದ ಮಾಡ್ಸಾಕ ಊಟವನ್ನು ಮಾಡ್ಸಾಕ ಏನು ಬೇಕಾಗ್ಯಾವ ಅಂದ್ರೆ ಪತ್ರೋಳಿ ಬೇಕಾಗ್ಯಾವ ಅಂದ್ರೆ ಅವ್ರು ಆಗಿನ ಕಾಲದಾಗಿದ್ದು ಪತ್ರೋಳಿ ಅಂತೇಳಿ ಮೂರು ತಪ್ಪಲವನ್ನು ಜೋಡಿಸಿ ಎಲೆಗಳನ್ನು ಜೋಡಿಸಿ ಬಿದಿರಿನ ಕಡ್ಡಿ ಚುಚ್ಚಿ ಒಂದು ಪತ್ರೋಳಿಯನ್ನು ತಯಾರು ಮಾಡ್ತಿದ್ರು. ಅವಾಗ ಆ ಶಾಲೆಯಲ್ಲಿರುವಂಥ ಶಿಕ್ಷಕ ಹೇಳ್ತಾನ, ನೀವು ಸಾಯೋರಿದ್ರೆ ಸಾಯ್ರಿ, ನಾಳೆಗೆ ಸಾಯ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ, ಮತ್ತು ನಾಳೆ ತನಕ ನಾವು ಏನು ಮಾಡಬೇಕ್ರಿ ಅಂತೇಳಿ ಅವ್ರು ಎರಡು ಇಬ್ಬರು ಕೂಡ ಶಿಕ್ಷಕರು ಈ ವಿದ್ಯಾರ್ಥಿಗಳಿಗೆ ಕೇಳ್ತಾರಂತ, ನೋಡ್ರಿ ನೀವು ಏನು ಮಾಡ್ಬೇಕಾಗಿತ್ತಾರ ನಾಳೆ ತನಕ, ನಾಳೆಗೆ ಸಾವಿರಾರು ವಿದ್ಯಾರ್ಥಿಗಳು ಬರ್ತಾರ, ಪತ್ರೋಳಿ ತಯಾರು ಮಾಡಿ ಕೊಡ್ರಿ ಅನ್ನುವಂಥ ಮಾತನ್ನು ಶಿಕ್ಷಕರು ಹೇಳಿದ್ರಂತ. ಅವಾಗ ಆಯ್ತ್ರಿ ಗುರುಗಳ, ನಾವು ಸಾಯೋ ಕಾಲಕ್ಕಾದ್ರೂ ಒಂದು ಚಲೋ ಕೆಲಸ ಮಾಡಿ ಸಾಯ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆ ಶಾಲೆಯ ಸಂಸ್ಥೆಯೊಳಗೆ ಬಂದು ಒಂದು ಪತ್ರೋಳಿ ತಯಾರು ಮಾಡಿದ್ರು, ಎರಡು ಮಾಡಿದ್ರು, ಮೂರು ಮಾಡಿದ್ರು, ಹಿಂಗೆ 1000 ಪತ್ರೋಳಿಯನ್ನು ತಯಾರು ಮಾಡಿದರು. 1000 ಪತ್ರೋಳಿಯನ್ನು ತಯಾರು ಮಾಡಿದ ಕೂಡಲೇ ಅಲ್ಲಿರುವಂಥ ಶಿಕ್ಷಕರು ಹೇಳ್ತಾರಂತ, ನೋಡ್ರಿ ನೀವು ಹೇಳಿದಂಗೆ 1000 ಪತ್ರೋಳಿನ ತಯಾರು ಮಾಡಿದ್ವಿ, ಮತ್ತು ನಾವು ಸಹಾಯಕ್ಕೆ ಹೋಕ್ಕಿವಿ, ಮತ್ತು ನಮಗೆ ಅವಕಾಶ ಮಾಡಿಕೊಡ್ರಿ ಅಂತಂದಾಗ ಅಲ್ಲಿರುವಂಥ ಶಾಲೆ ಇರುವಂಥ ಒಬ್ಬ ಶಿಕ್ಷಕ ಹೇಳ್ತಾನಂತ, ನೋಡು ನೀವು ಸಾಯೋರಿದ್ರ ಇವೇನು ಪತ್ರೋಳಿ ತಯಾರು ಮಾಡಿರಲ್ಲ, ಇವು ಕೊಟ್ಟಕ್ಕೂ ಕಡ್ಡಿ ಕೊರ್ದು ಬೆಂಕಿ ಹೆಚ್ಚಿ ಬಿಡ್ರಿ ಅಂದ್ರ ಅವ್ರು. ಅಷ್ಟಕ್ಕೂ ಕಡ್ಡಿ ಕೊರ್ದು ಬೆಂಕಿ ಹಚ್ಚಿ ಬಿಡ್ರಿ ಅಂತ ಹೇಳಿದಾಗ ಅಲ್ಲಿರುವಂಥ ವಿದ್ಯಾರ್ಥಿಗಳೊಂದು ಮಾತನ್ನ ಹೇಳ್ತಾರ, ಕಿಮ್ಮತ್ತಿನ ಮಾತು ಏನು ಹೇಳ್ತಾರಂದ್ರ, ಅಲ್ರಿ ಸರ, ನಾವು ಹಗಲ ರಾತ್ರಿ ಕುಂತು ಪತ್ರೋಳಿ ತಯಾರು ಮಾಡಿದೀವಿ, ಮತ್ತು ಇವ್ನ ಕಡ್ಡಿ ಕೊರ್ದು ಬೆಂಕಿ ಹಚ್ಚಿ ಸುಟ್ಟು ಬಿಡತ್ತಂದ್ರ ಸುಟ್ಟು ಬಿಡಂತಿರ್ಲ, ನಾವು ಮಾಡಿರುವಂಥ ಸಮಯ ವ್ಯರ್ಥ ಆಗಲ್ಲನ್ರಿ ಅನ್ನುವಂಥ ಮಾತನ್ನ ವಿದ್ಯಾರ್ಥಿಗಳು ಹೇಳ್ತಾರಂತ. ಅವಾಗ ಶಿಕ್ಷಕ ಒಂದು ಮಾತನ್ನ ಹೇಳ್ತಾನಂತೆ, ನೋಡಪ್ಪ ಇವೇನಕ್ಕ ಪತ್ರೋಳಿಯನ್ನು ಸುಟ್ರ ಸಮಯ ವ್ಯರ್ಥ ಆಕೈತಿ ಅಂತ ನೀ ಏನಾಕೈತಿಲ್ಲ, ತಂದೆ ತಾಯಿಗಳು ಕಷ್ಟಪಟ್ಟು ನಿಮ್ಮನ್ನ ಕಲಿಸ್ಯಾರಪ್ಪ, ನೀವು ಸತ್ರ ಅವ್ರು ವ್ಯರ್ಥ ಆಗಲ್ಲ, ಸಮಯ ವ್ಯರ್ಥ ಆಗಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರಂತ. ಅಂದ್ರೆ ನಾವು ಹೇಳುವಂಥ ಮಾತಿನ ಅರ್ಥ ಏನಂದ್ರೆ, ನಮಗೆ 100 ಮಾರ್ಕ್ಸ್ ಬೇಕಾಗಿಲ್ಲ, 1000 ಮಾರ್ಕ್ಸ್ ಬೇಕಾಗಿಲ್ಲ, ನಮಗೆ ಒಳ್ಳೆಯ ಒಂದು ವಿದ್ಯೆ ಸಿಕ್ಕರೆ ಸಾಕು, ಮನುಷ್ಯ ಎಲ್ಲಿದ್ರೂ ಕೂಡ ಬದುಕ್ತಾನ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಹಲವಾರು ಹಲವಾರು ಕಡೆ ನಾವು ನೋಡ್ತೀವಿ. ಆ ಮಹೇಶ್ ಅವ್ರ ಬಗ್ಗೆ ನಮಗೆ ತಿಳ್ಕೊಬೇಕಾಗಿ ಹೆಂಗೆ ತಿಳ್ಕೊಂಡೆ ಅಂದರೆ, ಕೆಲವೊಂದು ಸಮಾಜ ಹೆಂಗೆ ಆಗಾಕತ್ತಂದ್ರೆ ಅವ್ವ ಅಪ್ಪನ ಆಸ್ತಿಯನ್ನು ಬಿಟ್ಕೊಂಡು ಬಿಡ್ತಾರೆ. ಅವ್ವ ಅಪ್ಪನ ಹೆಸರಲ್ಲಿ ಏನೇನು ಆಸ್ತಿ ಇರ್ತದಲ್ಲ, ಮಕ್ಕಳು ಅವ್ರ ಹೆಸರಲ್ಲಿ ಇದ್ದದನ್ನ ತಮ್ಮ ತಮ್ಮ ಹೆಸರಲ್ಲಿ ಮಾಡ್ಕೊಂತಾರ. ಆದ್ರೆ ಮಹೇಶ್ ಅವ್ರು ಹೆಂಗೆ ಮಾಡ್ಯಾರ ಅಂದ್ರೆ, ಈ ಸಂಸ್ಥೆಯ ಅಧ್ಯಕ್ಷರನ್ನ ಯಾರು ಮಾಡ್ಯಾರ, ಅವ್ರ ತಾಯಿಯವ್ರನ್ನ ಮಾಡ್ಯಾರ ಅಂದ್ರೆ ಭಾಳ ಹೆಮ್ಮೆ ಆಯಿತು ಅಂತ ನಾವು ತಿಳ್ಕೊಬೇಕಾಗ್ತದೆ. ನೀವೆಲ್ಲರೂ ಕೂಡ ಗಣಪತಿ ಬಗ್ಗೆ ಕೇಳಿರ್ಬೋದು. ನೀವು ಗಣಪತಿ ನೋಡಿರಿ, ಗಣಪತಿ ಕುಂಡ್ರಸ್ತೀರಿ, ನಿಮ್ಮ ಶಾಲೆಯೊಳಗೆ ಗಣಪತಿ ಕುಂಡ್ರಸ್ತೀರಿ. ಅಕಸ್ಮಾತ್ ಮನಿಯೊಳಗೆ ಗಣಪತಿ ಮಾಡ ಅಂತ ಒಂದು ಮಾಡಿರ್ತೀರಿ. ಯಾಕೆ ಗಣಪತಿ ಮಾಡ ಮಾಡಿದ್ರಿ? ಯಾಕಂದ್ರೆ ಶಿವ ಮತ್ತು ಪಾರ್ವತಿ ಗಣಪತಿ ಮತ್ತು ವೀರಭದ್ರಿಗೆ ಒಂದು ಸ್ಪರ್ಧೆ ಕಟ್ತಾರಂತ. ಈಗ ನೀವೆಲ್ಲರೂ ಕೂಡ ಇಲ್ಲಿ ಹೆಚ್ಚಿನ ಅಂಕವನ್ನು ತಗೊಂಡು ನೀವು ಹಲವಾರು ಬಹುಮಾನವನ್ನು ಪಡೆದ್ರಿ. ಹಂಗೆ ಪರಮಾತ್ಮ ಮತ್ತು ಪಾರ್ವತಿ ಗಣಪತಿ ಮತ್ತು ವೀರಭದ್ರಿಗೆ ಒಂದು ಸ್ಪರ್ಧೆ ಕಟ್ತಾರಂತೆ. ಏನು ಕಟ್ತಾರಂದ್ರೆ, ಈ ಜಗತ್ತನ್ನು ಯಾರು ಸುತ್ತ ಹಾಕಿ ಬರ್ತೀರಿ, ಈ ಜಗತ್ತನ್ನು, ಈ ಲೋಕವನ್ನು ಯಾರು ಸುತ್ತ ಹಾಕಿ ಬರ್ತಿರ್ಲಿ, ಅವ್ರಿಗೆ ಮೊದಲೇ ಬಹುಮಾನ ಕೊಡ್ತಾನಂತೇಳಿ ಅಂದ ಕೂಡಲೇ ಶಿವ ಪಾರ್ವತಿ ಹೇಳಿದಾಗ ವೀರಭದ್ರ ಓಡ್ಕೊಂತ ಹೋದಂತ. ವೀರಭದ್ರ ಓಡ್ಕೊಂತ ಓಡ್ಕೊಂತ ಈ ಲೋಕವನ್ನು ಸುತ್ತ ಹಾಕಿ ಬರ್ಬೇಕಂತ ಓಡ್ಕೊಂತ ಆದಂತ ಗಣಪತಿ ಅಲ್ಲೇ ನಿಂತಿತ್ತ, ಓಡ್ಲಿಲ್ಲತ್ತಾವ. ಅವಾಗ ಶಿವ ಮತ್ತು ಪಾರ್ವತಿ ಕೇಳ್ತಾರಂತ, ನಿನಗೂ ಮೊದಲೇ ಬಹುಮಾನ ಸಿಗ್ತದ, ನೀನು ಲೋಕವನ್ನು ಸುತ್ತ ಹಾಕಿ ಬಾ ಅಂತೇಳಿ ಅಂದಾಗ ಅವಾಗ ಅಂತಾನಂತ ಗಣಪತಿ, ವೀರಭದ್ರ ಬೇಕಾದಷ್ಟು ಸುತ್ತ ಹಾಕಿ ಬಂದ್ರು ಮೊದಲಿಗೆ ಬರೋ ನಾನ ಅಂದಿವ್ ಗಣಪತಿ. ನಾನಾ ಮೊದಲಿಗೆ ಬರೋ ಅಂದಾಗ ಇನ್ನೇನು ವೀರಭದ್ರ ಸುತ್ತ ಹಾಕಿ ಲೋಕವನ್ನು ಸುತ್ತ ಹಾಕಿ ಇನ್ನೇನು ಬರಾಕತ್ತಿದ್ದ. ಅವಾಗ ಗಣಪತಿ ಏನು ಮಾಡ್ತಾನ, ತಂದೆ ತಾಯಿಗಳೇ ಮೂರು ಸುತ್ತ ಹಾಕಿಬಿಟ್ಟವ್. ಅವ್ವ ಅಪ್ಪನಿಗೆ ಮೂರು ಸುತ್ತ ಹಾಕಿಬಿಟ್ಟ. ಅವಾಗ ನಾನಾ ಮೊದಲಿಗೆ ಬನ್ನಿ, ನಾನಾ ಮೊದಲಿಗೆ ಬನ್ನಿ ಅಂತ ಕುಣ್ಯಾಕತ್ತ. ಅವಾಗ ವೀರಭದ್ರ ಕೇಳ್ತಾನಂತ, ನಾ ಲೋಕವನ್ನು ಸುತ್ತ ಹಾಕಿ ಬನ್ನಿ, ನಾ ಮೊದಲಿಗೆ ಬನ್ನಿ, ನೀ ಬರೀ ಅವ್ವ ಅಪ್ಪನ ಸುತ್ತ ಹಾಕಿದ್ರೆ ನೀ ಹೆಂಗೆ ಮೊದಲಿಗೆ ಬಂದಿವು ಅಂತ ಅನ್ನುವಂಥ ಮಾತನ್ನ ಹೇಳಿದಾಗ ಗಣಪತಿ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾನಂತೆ, ನೋಡಪ್ಪ, ಇಡೀ ಲೋಕವನ್ನು ಸೃಷ್ಟಿ ಮಾಡಿದವರು.